ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಶಬ್ದ ಮತ್ತು ಯೋಚನೆ ನಮ್ಮ ಜೀವನದಲ್ಲಿ ಕೆಲವೊಂದು ಸರಿ ಅಂತರವನ್ನು ಹೆಚ್ಚಿಸುತ್ತೆ. ನಾವು ಈ ಪ್ರಪಂಚದಲ್ಲಿ ಎಲ್ಲವನ್ನ ತಿಳ್ಕೊಳ್ತೀವಿ ಅಂದರೂ ಸಾಧ್ಯ ಇಲ್ಲ, ಹಾಗೆ ಎಲ್ಲವನ್ನ ತಿಳಿಸ್ತೀವಿ ಅಂದರೂ ಕೂಡ ಅದು ಸಾಧ್ಯ ಇಲ್ಲ ಸ್ನೇಹಿತರೆ. ನಮ್ಮ ಬದುಕಲ್ಲಿ ಎಲ್ಲಿ ನೋಡಿದರೂ ಕೆಲವೊಂದು ಸರಿ ನಮಗೆ ನಿರಾಸೆನೇ ಕಾಣ್ತಾ ಇರುತ್ತೆ. ಆದರೆ ಹೇಳ್ತಾರಲ್ಲ, ಸಮಯ ಒಂದೇ ಥರ ಇರೋದಿಲ್ಲ, ಕೆಟ್ಟ ಸಮಯ ಬಂದಿದೆ ಅಂದರೆ ಒಳ್ಳೆಯ ಸಮಯ ಕೂಡ ಬಂದೇ ಬರುತ್ತೆ ಅಂತ ಹೇಳಿ. ಒಳ್ಳೆಯ ಸಮಯ ಬರೋದಕ್ಕಿಂತ ಮೊದಲು ಕೂಡ ನಮ್ಮ ಜೀವನದಲ್ಲಿ ಕೆಲವು ಸಂಕೇತಗಳು ನಮಗೆ ಸಿಗ್ತವೆ ಸ್ನೇಹಿತರೆ. ಮನುಷ್ಯರ ಜೀವನ ಅಂತ ಅಲ್ಲ, ಪ್ರಾಣಿ ಪಕ್ಷಿಗಳೇ ಆಗಿರ್ಬೋದು, ಮರ ಗಿಡಗಳೇ ಆಗಿರ್ಬೋದು, ಎಲ್ಲರಿಗೂ ಕೂಡ, ಎಲ್ಲ ಜೀವಿಗಳ ಬದುಕಲ್ಲೂ ಕೂಡ, ಈ ಪ್ರಕೃತಿಯಲ್ಲೂ ಕೂಡ ಏರಿಳಿತ ಅನ್ನೋದು ಇದ್ದೇ ಇರುತ್ತೆ ಅಂದಮೇಲೆ ಮನುಷ್ಯರ ಜೀವನದಲ್ಲಿ ಇಲ್ಲದೆ ಇರತ್ತ ಸ್ನೇಹಿತರೆ? ಇದ್ದೇ ಇರುತ್ತಲ್ವಾ. ಮರ ಗಿಡಗಳೇ ಬಂದಿರುವ ಕಷ್ಟವನ್ನು ಸಹನೆಯಿಂದ ಸಹಿಸ್ತವೆ ಅಂದಮೇಲೆ ಮನುಷ್ಯ ಬುದ್ಧಿವಂತ ಪ್ರಾಣಿ. ನಮಗೆ ಎಲ್ಲ ರೀತಿಯಲ್ಲೂ ಬುದ್ಧಿಯನ್ನು ಕೊಟ್ಟಿದ್ದಾನೆ, ವಿವೇಕವನ್ನು ಕೊಟ್ಟಿದ್ದಾನೆ, ಸಾಮರ್ಥ್ಯವನ್ನು ಕೊಟ್ಟಿದ್ದಾನೆ, ಶಕ್ತಿಯನ್ನು ಕೊಟ್ಟಿದ್ದಾನೆ ಭಗವಂತ. ನಾವು ಈ ಕಷ್ಟಗಳಿಗೆ ಯಾಕೆ ಹೆದರಬೇಕಾಗಾದ್ರೆ? ಗುಂಪಾಗಿ ಬೆಳೆದಿರುವ ಒಂದು ಮರವನ್ನೇ ಮನುಷ್ಯ ಅದಕ್ಕೆ ಜೀವ ಇದೆ ಅಂತನೂ ತಿಳ್ಕೊಳ್ದೆ, ಪ್ರಕೃತಿಯಲ್ಲಿರುವ ಪ್ರಾಣಿ ಪಕ್ಷಿಗಳನ್ನಾಗಿರ್ಬೋದು, ಈ ಹೂವು ಗಿಡ ಎಲ್ಲವನ್ನ ನನಗೇ ಬೇಕು ಅಂತ ಹೇಳಿ ಮನುಷ್ಯ ದುರಾಸೆಯಿಂದ ಕಬಳಿಸ್ತಾನಲ್ವ, ಅವುಗಳೇ ತಾಳ್ಮೆಯಿಂದ ಇದ್ದಾವೆ. ನನ್ನ ಜೀವನ ಸಾರ್ಥಕತೆಯನ್ನಾದರೂ ಪಡ್ಕೊಳ್ತಾ ಇದೆ, ಇನ್ನೊಬ್ಬರಿಗೊಬ್ಬರ ಉಪಯೋಗಕ್ಕಾಗಿ, ಇನ್ನೊಬ್ಬರಿಗೆ ಉಪಕಾರ ಮಾಡಿ ಅಂತ ಹೇಳಿ ಅವೇ ಅಷ್ಟು ತಾಳ್ಮೆಯಿಂದ ಇವತ್ತು ನನ್ನ ರಂಬೆಯನ್ನು ಕಟ್ಟಿಗೆಗಾಗಿ ಕಡ್ದಿರ್ಬೋದು, ಹೂವನ್ನು ಚಿವುಟಿರ್ಬೋದು, ಕಾಯನ್ನು ತಗೊಂಡಿರ್ಬೋದು, ಎಲ್ಲವನ್ನ ಇವರಿಗೆ ನಾನು ಕೊಡ್ತಾ ಇದ್ದೀನಿ ಅನ್ನುವ ಸ್ವಾರ್ಥ ಇಲ್ಲ. ಮತ್ತೊಮ್ಮೆ ಆ ಸಮಯ ನನಗೆ ಬಂದೇ ಬರುತ್ತೆ, ಮತ್ತೆ ನಾನು ಫಲ ಪುಷ್ಪಗಳನ್ನು ಬಿಡ್ತೀನಿ ಅಂತ ಹೇಳಿ ಅದು ಭರವಸೆಯಿಂದ ಕಾಯ್ತಾ ಇರುತ್ತೆ. ಇದು ಒಂದು ಸೃಷ್ಟಿಯ ವೈಚಿತ್ರ. ಅಂದರೆ ಭರವಸೆ ಕಳ್ಕೊಳ್ಬೇಡ ಅಂತನೂ ಪ್ರಕೃತಿ ಕೂಡ ನಮಗೆ ಪ್ರೇರಣೆ ನೀಡುತ್ತೆ. ಅಂತಹ ಪ್ರಕೃತಿಯನ್ನು ಕೂಡ ಆ ಭಗವಂತ ನಮ್ಮ ಜೊತೆಗೆ ಇಟ್ಟಿದ್ದಾನೆ ಅಲ್ವಾ ಸ್ನೇಹಿತರೆ. ಆ ಪ್ರಕೃತಿನೂ ಕೂಡ ನಮಗೊಂದು ಪ್ರೇರಣೆ ನೀಡ್ತಾನೆ ಇದೆ ಅಲ್ವಾ. ಒಂದು ರಂಬೆಯನ್ನು ಯಾರೋ ಕಟ್ಟಿಗೆಗೆ ಕಡ್ಕೊಂಡು ಹೋದರೆ ಆ ಮರ ಸತ್ತೋಗೋದಿಲ್ಲ, ಮತ್ತೆ ತಾಳ್ಮೆಯಿಂದ ಅಲ್ಲೇ ನಿಲ್ಲತ್ತೆ, ಮತ್ತೆ ರಂಬೆ ಕೊಂಬೆಗಳನ್ನು ಚಿಗುರಿಸ್ಕೊಳ್ಳುತ್ತೆ. ಅಂದಮೇಲೆ ಮನುಷ್ಯ ಬುದ್ಧಿವಂತರಲ್ಲೇ ಬುದ್ಧಿವಂತ ಪ್ರಾಣಿ ಅಂದಮೇಲೆ ಮನುಷ್ಯನಿಗೆ ಕಷ್ಟಗಳು ಬಂದಿದ್ದಾವೆ ಅಂತ ಹೇಳಿ, ಮನುಷ್ಯನಿಗೆ ಕಷ್ಟಗಳು ಬಂದಿದ್ದಾವೆ ಅಂದಮೇಲೆ ನಾವು ಯಾಕೆ ಆ ಕಷ್ಟಗಳು ಎಲ್ಲಿಂದ ಬಂದವು ಅಂತೇಳಿ ಚಿಂತಿಸಬಾರ್ದು. ಚಿಂತಿಸುವ ಯೋಗ್ಯತೆಯನ್ನು, ಬುದ್ಧಿಯನ್ನು, ಶಕ್ತಿಯನ್ನು ಭಗವಂತ ನಮಗೆ ಕೊಟ್ಟಿದ್ದಾರೆ. ಆ ಚಿಂತೆಗೆ ಕಾರಣರು ಯಾರು, ಆ ಚಿಂತೆ ಹೇಗೆ ಬಂತು, ಆ ಚಿಂತೆಗೆ ನಿವಾರಣೆ ಏನು, ಎಲ್ಲವನ್ನ ತಿಳ್ಕೊಳ್ಳೋ ವಿವೇಕ ನಮ್ಮಲ್ಲಿದೆ. ಆದರೂ ಕೂಡ ಅಸಮರ್ಥತೆ, ದುರ್ಬಲತೆಗೆ ಜಾರ್ಬಿಡ್ತೀವಿ, ನಿಸ್ಸಹಾಯಕತೆಯಿಂದ ನರಳಾಡ್ತೀವಿ, ನಿರಾಶೆಗೆ ಒಳಗಾಗ್ತೀವಿ, ಜೀವನ ಇಷ್ಟೇ ಮುಗ್ದೋತು ಅಂತ ಹೇಳಿ ರೀತಿಲಿ ವರ್ತಿಸ್ತೀವಿ. ಇದು ತಪ್ಪು ಸ್ನೇಹಿತರೆ. ಜೀವನದಲ್ಲಿ ಭರವಸೆ ಇರಬೇಕು. ಖಂಡಿತ ಆ ಭರವಸೆ ಆ ಭಗವಂತನ ಮೇಲೆ ಇಟ್ಟಿದ್ದೀವಿ ಅಂದರೆ, ಆ ಗುರುವಿನ ಮೇಲೆ ಇಟ್ಟಿದ್ದೀವಿ ಅಂದರೆ ಖಂಡಿತ ಆ ಗುರು ನಮ್ಮ ಕೈಯನ್ನು ಎಂದಿಗೂ ಬಿಡೋದಿಲ್ಲ. ಜೀವನ ಅಂದಮೇಲೆ ಏರಿಳಿತ ಇದ್ದೇ ಇರುತ್ತೆ. ಇದೆಲ್ಲ ಸಮಯದ ಚಕ್ರದ ಕಾರಣದಿಂದ ಹಾಗೆ ನಮ್ಮ ಕರ್ಮದ ಕಾರಣದಿಂದ ನಮಗೆ ಸಮಯಕ್ಕೆ ಸರಿಯಾಗಿ ಸಿಗ್ತಾ ಇರುತ್ತೆ. ಅಂದರೆ ಇಲ್ಲಿ ಸಮಯಕ್ಕಿಂತ ಬಲವಂತ ಯಾರೂ ಇಲ್ಲ ಅಂತಲೇ ಅರ್ಥ, ಅಂದರೆ ಶಕ್ತಿವಂತ ಯಾರೂ ಇಲ್ಲ ಅಂತಲೇ ಅರ್ಥ ಸ್ನೇಹಿತರೆ. ಈ ನಾವು ಹೀಗಿದ್ದೀವಿ ಇವತ್ತು, ಕಷ್ಟದಲ್ಲಿದ್ದೀವಿ ಅಂದರೆ ಹೀಗೆ ಇರ್ತೀವಿ ಅನ್ನೋದು ಸುಳ್ಳು. ದಿನನಿತ್ಯ ಬದಲಾವಣೆ ಅನ್ನೋದು ಆಗ್ತಾನೆ ಇರುತ್ತೆ ಸ್ನೇಹಿತರೆ.
ಇಂತಹ ಸಮಸ್ಯೆಗಳನ್ನು, ಇಂತಹ ಪರಿಸ್ಥಿತಿಗಳನ್ನು ನಾವು ಎದುರಿಸ್ತಾ ಇದ್ದೀವಿ ಅಂದರೆ ಖಂಡಿತ ನಮ್ಮ ಜೀವನದಲ್ಲಿ ಒಂದು ಬಹುದೊಡ್ಡ ಬದಲಾವಣೆ ಆಗತ್ತೆ ಅಂತಲೇ ಸೂಚನೆ ಆಗಿದೆ. ಯಾಕಂದರೆ ನಾವೀಗ ಹಿಂದಿನಂತಿಲ್ಲ, ಅನೇಕ ರೀತಿಯಲ್ಲಿ ನಮ್ಮ ಜೀವನದಲ್ಲಿ ನಾವು ಬದಲಾವಣೆಯನ್ನು ಮಾಡ್ಕೊಂಡಿದ್ವಿ. ಅದು ಕೂಡ ಗುರುವಿನಲ್ಲಿ ಸಮರ್ಪಣೆ ಆದಮೇಲೆ ಅಲ್ವಾ. ಒಳ್ಳೆ ರೀತಿಯಲ್ಲಿ ನಾವು ಬದುಕಬೇಕು ಅನ್ನುವ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಅಂದಾಗ ತಡರಾತ್ರಿ ಮಲಗಿ ತಡವಾಗಿ ಏಳೋ ಅಭ್ಯಾಸ ನಮ್ಮಲ್ಲಿಲ್ಲ. ಈಗ ಬ್ರಾಹ್ಮಿ ಮುಹೂರ್ತದಲ್ಲಿ ನಮಗೆ ಈಗ ಎಚ್ಚರ ಆಗ್ತಾ ಇದೆ, ಕರೆಕ್ಟಾಗಿ ನಾವು ಕಣ್ ತೆರಿತಾ ಇದ್ದೀವಿ. ಏನೋ ಒಂಥರ ಉತ್ಸಾಹದ ಬೆಳಕಿನಿಂದ ಇವತ್ತು ಈ ರೀತಿ ಎಲ್ಲ ಕೆಲಸ ಮಾಡಬೇಕು ಅನ್ನುವ ಒಂದು ವಿಶ್ವಾಸದಿಂದ ನಾವು ಕಣ್ ತೆರಿತಾ ಇದ್ದೀವಿ ಅಂದರೆ ಅದು ಕೂಡ ಮುಂದೆ ಒಳ್ಳೆಯದಾಗತ್ತೆ ಅನ್ನುವ ಸೂಚನೆ ಆಗಿದೆ ಸ್ನೇಹಿತರೆ. ಬ್ರಹ್ಮ ಮುಹೂರ್ತದಲ್ಲಿ ನಮಗೆ ಎಚ್ಚರ ಆಗ್ತಾ ಇದೆ ಅಂದರೆ ಅದು ಸಾಮಾನ್ಯ ಮಾತಲ್ಲೇ ಅಲ್ಲ, ದೇವತೆಗಳು ಸಂಚರಿಸುವ ಸಮಯವದು. ಈ ಭೂಮಿಗೆ ಸಕಾರಾತ್ಮಕ ಊರ್ಜೆಗಳು ಹೇರಳವಾಗಿ ಬರುವಂತಹ ಸಮಯವದು. ಆ ಸಮಯದಲ್ಲಿ ನಮ್ಮ ಕಣ್ ತೆರೆದು ಪೂಜೆಯನ್ನು ಮಾಡ್ತಾ ಇದ್ದೀವಿ, ಹಾಗೆ ಜಪವನ್ನು ಮಾಡ್ತಾ ಇದ್ದೀವಿ, ಬಾಬಾರವರ ಸ್ಮರಣೆಯನ್ನು ಮಾಡಿ ಒಳ್ಳೆಯ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೀವಿ ಅಂದರೆ ಇದು ಕೂಡ ನಮ್ಮ ಜೀವನದಲ್ಲಿ ಮುಂದೆ ಒಳ್ಳೆಯದಾಗುವ ಸೂಚನೆಯಾಗಿದೆ ಸ್ನೇಹಿತರೆ. ಜೀವನದಲ್ಲಿ ಅನೇಕ ರೀತಿಯ ಒಳ್ಳೆಯ ಬದಲಾವಣೆ ಆಗ್ತದೆ, ಹಾಗೆ ಜೀವನದಲ್ಲಿ ಯೋಗ್ಯವಾದ ದಾರಿಗಳು ನಮಗೆ ಸಿಗ್ತವೆ ಹಾಗೆ ಅನ್ನುವ ಭರವಸೆಯಿಂದ ನಾವು ಈ ಸಮಯದಲ್ಲಿ ಹೇಳ್ತೀವಿ. ಇಲ್ಲವೇ ಮಲಗಿರೋ ಜಾಗದಲ್ಲೇ ಬಾಬಾರವರ ನಾಮಸ್ಮರಣೆನ ಐದು ನಿಮಿಷಗಳ ಕಾಲ ಮಾಡಿ ಮಲಗುವಂಥ ಮನೋಭಾವವನ್ನು ನಾವು ಬೆಳೆಸ್ಕೊಂಡಿದ್ದೀವಿ ಅಂದರೆ ಖಂಡಿತ ಇದು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ಬದಲಾವಣೆಯನ್ನು ನಮ್ಮ ಜೀವನದಲ್ಲಿ ತಂದೇ ತರುತ್ತೆ ಸ್ನೇಹಿತರೆ. ಆರೋಗ್ಯನೂ ಕೂಡ ಉತ್ತಮವಾಗುತ್ತೆ, ಹಾಗೆ ನಮ್ಮ ಮನಸ್ಥಿತಿಗಳು ಕೂಡ ಉತ್ತಮವಾಗ್ತಾ ಇದ್ದಾವೆ. ಇಂತಹ ಬ್ರಾಹ್ಮಿ ಮುಹೂರ್ತದ ಪ್ರಾರ್ಥನೆ ಇದೆಯಲ್ಲ, ಖಂಡಿತ ಅದು ಆ ಗುರುವಿಗೆ ಸಲ್ಲಿಕೆ ಆಗತ್ತೆ. ಹಾಗಾಗಿ ಕೆಲವೊಂದು ಸಾರಿ ನಮಗೆ ನಮಗೆ ಇದ್ದಕ್ಕಿದ್ದಾಗೆ ಆಕಸ್ಮಿಕವಾಗಿ ಸಂತೋಷ ಆಗ್ಲಿಕ್ಕೆ ಶುರುವಾಗುತ್ತೆ. ಇದ್ದಕ್ಕಿದ್ದ ಹಾಗೆ ಕಾರಣನೇ ಇಲ್ಲದೇ ನಾವು ಸಂತೋಷವಾಗಿರ್ತೀವಿ ಅಂದರೆ ಅದು ಕೂಡ ನಮ್ಮ ಮುಂದಿನ ಜೀವನದಲ್ಲಿ ನಮಗೆ ಒಳ್ಳೆಯ ಫಲಗಳು ಸಿಗ್ತವೆ ಅನ್ನುವ ಸೂಚನೆಯಾಗಿದೆ. ಬಾಬಾರವರು ನಮ್ಮ ಜೀವನದಲ್ಲಿ ಇದ್ದಾರೆ ಅಲ್ವಾ. ತುಂಬ ಕಷ್ಟಗಳು ಸಮಸ್ಯೆಗಳನ್ನು ಕೆಲವೊಂದು ಸಾರಿ ನಾವು ಎದುರಿಸ್ತೀವಿ, ನಿರಾಸೆಗಳನ್ನು ಕಾಣ್ತಾ ಇರ್ತೀವಿ. ಆದರೂ ಕೂಡ ಇದ್ದಕ್ಕಿದ್ದ ಹಾಗೆ ನಮ್ಮ ಮನಸ್ಸಲ್ಲಿ ನಾವು ಒಂದು ಧೈರ್ಯವನ್ನು ತಂದ್ಕೊಂಡು, ಆತ್ಮವಿಶ್ವಾಸವನ್ನು ತಂದ್ಕೊಂಡು ಬಾಬಾ ಇದ್ದಾರೆ, ಎಲ್ಲ ಸರಿ ಮಾಡ್ತಾರೆ ಅನ್ನುವ ಒಂದು ಮಂದಸ್ಮಿತ ನಗುವಿನೊಂದಿಗೆ ನಮ್ಮ ಜೀವನವನ್ನು ಸಾಗಿಸ್ತಾ ಇದ್ದೀವಿ ಅಂದರೆ ಅದು ಕೂಡ ಒಂದು ಸೂಚನೆಯಾಗಿದೆ ಒಳ್ಳೆಯದಾಗತ್ತೆ ಅನ್ನೋದಕ್ಕೆ. ಇಂತಹ ನಿರಾಸೆಯ ಸಮಯದಲ್ಲೂ ಕೂಡ, ಕಷ್ಟದ ಸಮಯದಲ್ಲಿ, ದುಃಖದ ಸಮಯದಲ್ಲೂ ಕೂಡ ಇದ್ದಕ್ಕಿದ್ದ ಹಾಗೆ ಮನಸ್ಸು ಖುಷಿಯ ಖುಷಿಯ ಅನುಭವವನ್ನು ಹೊಂದುತ್ತಾ ಇದೆ, ಖುಷಿಯ ಕ್ಷಣಗಳು ಬರ್ತವೆ ಅನ್ನುವ ಭರವಸೆಯನ್ನು ಮೂಡಿಸ್ಕೊಳ್ತಾ ಇದೆ. ಅಂದರೆ ಇದಕ್ಕೆಲ್ಲ ಕಾರಣ ಬಾಬಾ ನಮ್ಮ ಜೀವನದಲ್ಲಿ ನಮ್ಮ ಜೊತೆ ಇರೋದಕ್ಕೆ ಕಾರಣವಾಗ್ತಾ ಇರೋದು, ಅಂದರೆ ಆತ್ಮವಿಶ್ವಾಸ ಹೆಚ್ಚುತ್ತಾ ಇರೋದು. ಇಂತಹ ಸಮಯದಲ್ಲಿ ಒಂದು ಭರವಸೆಯ ರೂಪದಲ್ಲಿ ನಮ್ಮ ಮನಸ್ಸು ಪ್ರಫುಲ್ಲತೆಯನ್ನು ಹೊಂದುತ್ತಾ ಇದೆ. ಹಿಂದೆ ಎಲ್ಲ ಪ್ರಾಣಿಗಳನ್ನ ನೋಡ್ತಾ ಇದ್ವಿ, ಆದ್ರೆ ಯಾವತ್ತೂ ಕೂಡ ಕನಿಕರದಿಂದ ಪ್ರೀತಿಯಿಂದ ನೋಡ್ತಾ ಇರಲಿಲ್ಲ. ಅಯ್ಯೋ ಏನೋ ಪ್ರಾಣಿಗಳಲ್ಲ ಅಂತ ಹೇಳಿ ಕಡೆ ನಮ್ ಗಮನನೇ ಇರಲಿಲ್ಲ. ಈಗ ಹಾಗಲ್ಲ. ಎಲ್ಲ ಪ್ರಾಣಿ ಪಕ್ಷಿಗಳನ್ನು ನೋಡಿದಾಗ ನಮ್ಮ ಮನಸ್ಸು ಮಿಡಿತಾ ಇರಲಿಲ್ಲ. ಈಗ ಹಾಗಲ್ಲ, ಪ್ರಾಣಿ ಪಕ್ಷಿಗಳ ಬಗ್ಗೆನೂ ಕೂಡ ನಾವು ಯೋಚಿಸುವಂತಾಗಿದೆ. ಅವುಗಳ ಬಗ್ಗೆ ಕರುಣೆ, ದಯೆ, ಪ್ರೇಮವನ್ನು ನಾವು ಕಾಣ್ತಾ ಇದ್ದೀವಿ, ಹೊಂದುತ್ತಾ ಇದ್ದೀವಿ ಅಂದರೆ ಇದು ಕೂಡ ನಮ್ಮ ಜೀವನದಲ್ಲಿ ಮುಂದೆ ಬಹಳ ದೊಡ್ಡ ಬದಲಾವಣೆಯನ್ನು ತರುವ ಸೂಚನೆಯಾಗಿದೆ. ಈಗ ನಾವು ಪ್ರಾಣಿ ಪಕ್ಷಿಗಳನ್ನು ನೋಡಿದರೆ ಅವುಗಳ ಬಗ್ಗೆ ಸ್ವಲ್ಪ ಕಾಳಜಿಯ ಮನೋಭಾವ ಮೂಡ್ತಾ ಇದೆ. ಅಂತಹ ಕಣದಿಂದ ನಮ್ಮ ಮನ ಅವುಗಳಿಗೋಸ್ಕರ ಮಿಡಿತಾ ಇದೆ ಅಂದರೆ ಕೂಡ ನಮ್ಮ ಜೀವನದಲ್ಲಿ ಒಂದು ಒಳ್ಳೆಯದಾಗುವ ಸೂಚನೆ ಆಗಿದೆ ಸ್ನೇಹಿತರೆ. ಹಾಗೆ ಸೇವೆಯ ಮನೋಭಾವವನ್ನು ಹೊಂದುತ್ತಾ ಇದ್ದೀವಿ. ಯಾರಿಗಾದರೂ ಒಂದು ಒಳ್ಳೆಯ ರೀತಿಯಲ್ಲಿ ಸೇವೆ ಮಾಡಬೇಕು, ಸಹಾಯ ಮಾಡಬೇಕು ಅಂತೇಳಿ ನಾವು ಹಂಬಲಿಸ್ತೀವಿ. ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮಿಂದ ಒಳ್ಳೆಯ ಕೆಲಸ ಆಗ್ಲಪ್ಪ, ಒಳ್ಳೆಯ ಉದ್ದೇಶ ನಾವು ಹೊಂದೋಣಪ್ಪ ಅಂತೇಳಿ ನಾವು ಒಂದು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆ ಆಗ್ತಾ ಇದ್ದೀವಿ ಅಂದರೆ ಇದಕ್ಕೆಲ್ಲ ಕಾರಣ ಆ ಗುರು ಸ್ನೇಹಿತರೆ, ಅವರು ನಮ್ಮ ಜೊತೆಗಿರೋದಕ್ಕೆ. ಇಂತಹ ಎಲ್ಲ ಸಾತ್ವಿಕ ಮನೋಭಾವದ ಗುಣಗಳನ್ನು ಮೊದಲು ಅವರು ನಮ್ಮಲ್ಲಿ ತುಂಬ್ತಾರೆ. ಇವುಗಳೊಂದಿಗೆ ನಾವು ಸ್ವಲ್ಪ ದಿನ ಪಯಣವನ್ನು ನಡೆಸಬೇಕು. ನಮ್ಮ ಮನಸ್ಥಿತಿ ದೃಢವಾಗತ್ತೆ. ನಾವು ನಮ್ಮ ಬಗ್ಗೆನೇ ಹೆಮ್ಮೆ ಪಡುವಂತಹ ಅನುಭವದ ವಿಚಾರಗಳಿವು. ಅಯ್ಯೋ, ನನ್ನಿಂದ ಇಷ್ಟು ಒಳ್ಳೆ ಕೆಲಸಗಳಾಗ್ತಾ ಇದೆ, ನನ್ನ ಮನಸ್ಸು ಇಷ್ಟು ಒಳ್ಳೆಯ ಉದ್ದೇಶವನ್ನು ಹೊಂದುತ್ತಾ ಇದೆ, ಪ್ರಾಣಿ ಪಕ್ಷಿಗಳಲ್ಲೂ ನಾನು ಪ್ರೀತಿ ಕಾಣುವಂತಾಗಿದೆ, ಯಾ ನೋಡ್ತಾ ಯಾರನ್ನೂ ಕೂಡ ನಾನೀಗ ಶತ್ರುತ್ವದ ಭಾವದಿಂದ ನೋಡ್ತಾ ಇಲ್ಲ, ಕ್ಷಮಿಸ್ಬಿಡೋಣ, ಇರಲಿ, ಇರೋದೊಂದಿನ ಸಾಯೋದೊಂದು ದಿವಸ, ಇರೋಷ್ಟು ದಿನ ಒಳ್ಳೆ ರೀತಿಯಲ್ಲಿ ಬಾಳೋಣ ಅನ್ನುವ ರೀತಿಯಲ್ಲಿ ನಾವು ಮನಸ್ಸನ್ನು ಪರಿವರ್ತನೆ ಮಾಡ್ಕೊಂಡಿದ್ದೀವಿ ಅಂದರೆ ಖಂಡಿತ ಈ ಎಲ್ಲ ಪರಿವರ್ತನೆಗಳನ್ನು ಯಾಕೆ ಬಾಬಾ ಮಾಡಿಸ್ತಾ ಇದ್ದಾರೆ ನಮ್ಮಿಂದ ಅಂದರೆ ನಮ್ಮನ್ನು ಮೊದಲು ಒಳ್ಳೆಯ ವ್ಯಕ್ತಿಯನ್ನಾಗಿಸ್ತಾ ಇದ್ದಾರೆ, ಒಳ್ಳೆಯ ಉದ್ದೇಶಗಳನ್ನು ನಮ್ಮ ಮನಸ್ಸಲ್ಲಿ ಮೂಡಿಸ್ತಾ ಇದ್ದಾರೆ. ಇದೆಲ್ಲ ಯಾಕೆ ನಡೀತಾ ಇದೆ ಅಂದರೆ ನಾವು ಏನನ್ನಾದರೂ ಸಾಧನೆ ಮಾಡಬೇಕು ಅಂತ ಹೇಳಿ ಕಾಡಬೇಕು, ಗುರಿ ಮುಟ್ಟಬೇಕು ಅಂತ ಹೇಳಿ ಕನಸು ಕಾಣ್ತಾ ಇದ್ದೀವಿ, ಒಳ್ಳೆಯ ಜೀವನವನ್ನು ಪಡಿಬೇಕು ಅಂತೇಳಿ ಬಯಸ್ತಾ ಇದ್ದೀವಿ, ನಮ್ಮ ಜೀವನದಲ್ಲಿ ಗೆಲುವು ಬೇಕು ಅನ್ನುವ ನಿರೀಕ್ಷೆಯಲ್ಲಿದ್ದೀವಿ, ಹಾಗೆ ಒಂದು ಉತ್ತಮವಾದ ಗುರಿಯನ್ನು ಇಟ್ಕೊಂಡಿದ್ದೀವಿ, ಅದನ್ನು ತಲುಪಬೇಕು ಅಂತ ಹೇಳಿದರೆ ಇದಕ್ಕೆಲ್ಲ ನಮ್ಮನ್ನು ಮೊದಲು ಪೂರ್ವ ಸಿದ್ಧತೆ ಮಾಡ್ತಾ ಇದ್ದಾರೆ. ಯಾಕಂದರೆ ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದುವ ಒಂದು ಜ್ಞಾನವನ್ನು ಹೊಂದಿ ನಾವು ಒಬ್ಬ ಒಳ್ಳೆಯ ವ್ಯಕ್ತಿತ್ವದ ವ್ಯಕ್ತಿ ಆದ ನಂತರವೇ ನಮಗೆ ಆ ಯಶಸ್ಸು, ಆ ಗುರಿ, ಆ ಗುರಿಯನ್ನು ನಾವು ತಲುಪಲಿಕ್ಕೆ ಸಾಧ್ಯ, ಆ ಗೆಲುವಿನ ಆನಂದವನ್ನು ಅನುಭವಿಸಲಿಕ್ಕೆ ಸಾಧ್ಯ. ಆಗ ಅದು ಯಾವುದೇ ಕಾರಣಕ್ಕೂ ನಮಗೆ ಕ್ಷಣಿಕವಾಗಿ ದೊರೆಯೋದಿಲ್ಲ, ಶಾಶ್ವತವಾಗಿ ನಮ್ಮ ಬಳಿ ಇರುವ ಹಾಗೆ ಅದನ್ನು ನಮಗೆ ಮಾಡಿಕೊಡ್ತಾ ಇದ್ದಾರೆ. ಇದಕ್ಕೆ ಸೂಚನೆ ನಮ್ಮ ವ್ಯಕ್ತಿತ್ವದಲ್ಲಿ ಬದಲಾವಣೆ ಆಗ್ತಾ ಇರೋದೇ ಕಾರಣವಾಗಿದೆ ಸ್ನೇಹಿತರೆ. ಗುರುವು ನಮ್ಮ ಜೀವನದಲ್ಲಿ ಬಂದ ಮೇಲೆ ನಾವು ಇಷ್ಟೆಲ್ಲ ಒಳ್ಳೆ ರೀತಿಯಲ್ಲಿ ಬದಲಾವಣೆ ಆಗ್ತಾ ಇದ್ದೀವಿ. ಈಗ ಮೊದಲಿನಂತೆ ಯಾರ ಬಗ್ಗೆನೂ ಯೋಚಿಸ್ತಾ ಇಲ್ಲ, ಯಾರ ಬಗ್ಗೆನೂ ಕೂತ್ಕೊಂಡು ಮಾತಾಡ್ತಾ ಇಲ್ಲ, ಅವ್ರು ಹೀಗೆ ಇವ್ರು ಹೀಗೆ ಅಂತೇಳಿ ಆಡ್ಕೊಂಡು ನಗ್ತಾ ಇಲ್ಲ. ಅದೆಲ್ಲ ತಪ್ಪಪ್ಪ, ಆ ರೀತಿ ಮಾಡಬಾರ್ದು, ಕರ್ಮ ವೃದ್ಧಿ ಆಗತ್ತೆ, ಅದರಿಂದ ಕೆಟ್ಟ ಕರ್ಮ ವೃದ್ಧಿ ಆಗತ್ತೆ, ಕೆಟ್ಟ ಕರ್ಮ ವೃದ್ಧಿ ಆಗತ್ತೆ ಅಂತ ಹೇಳಿ ತಿಳುವಳಿಕೆ ಮೂಡ್ತಾ ಇದೆ ಅಂದರೆ ಖಂಡಿತ ನಾವು ಬದಲಾವಣೆ ಆಗಿದ್ದೀವಲ್ವ. ಇದಕ್ಕೆಲ್ಲ ಕಾರಣ ಯಾರು? ಇದಕ್ಕೆಲ್ಲ ಕಾರಣ ಬಾಬಾ ನಮ್ಮ ಜೀವನದಲ್ಲಿ ಬಂದಿರೋದಕ್ಕೆ ಇದು ಸಾಧ್ಯವಾಗ್ತಾ ಇರೋದು. ಗುರುವು ಅಂದಮೇಲೆ ಹಾಗೆ ಅಲ್ವಾ ಸ್ನೇಹಿತರೆ. ಗುರುವಿನ ಮುಖ್ಯ ಧ್ಯೇಯ ಏನು ಗೊತ್ತಾ? ತನ್ನ ಶಿಷ್ಯನನ್ನ ಉತ್ತಮನನ್ನಾಗಿಸ್ಬೇಕು, ಒಳ್ಳೆಯ ವ್ಯಕ್ತಿತ್ವದ ವ್ಯಕ್ತಿಯಾಗಿ ಬದಲಾಯಿಸಬೇಕು, ಅವನು ಒಬ್ಬ ಒಳ್ಳೆ ಯೋಗ್ಯನಾಗಬೇಕು, ಒಳ್ಳೆ ಯೋಗ್ಯತೆಯನ್ನು ಸಂಪಾದನೆ ಮಾಡಬೇಕು ಅನ್ನೋದೇ ಒಬ್ಬ ಗುರುವಿನ ಇಚ್ಛೆಯಾಗಿರುತ್ತೆ. ಅದಕ್ಕೋಸ್ಕರನೇ ನಮ್ಮ ಜೀವನದಲ್ಲಿ ಇದೆಲ್ಲ ಬದಲಾವಣೆಗಳು ಆಗ್ತಾ ಇರೋದು. ಅಂದರೆ ಖಂಡಿತ ಬಾಬಾ ನಮ್ಮ ಜೊತೆಗಿದ್ದಾರೆ, ನಮ್ಮ ಕೈ ಹಿಡಿದು ನಡೆಸ್ತಾ ಇದ್ದಾರೆ ಅನ್ನೋದು ಸೂಚನೆ ಆಗಿರುತ್ತೆ ಸ್ನೇಹಿತರೆ. ಈಗ ಹೊರಗಡೆ ಕೂತ್ಕೊಂಡು ಅವ್ರಿವ್ರ ಬಗ್ಗೆ ಮಾತಾಡೋದಕ್ಕೆ ಹೆದರ್ತಾ ಇದ್ದೀವಿ. ಅದ್ರ ಬದಲು ನಾವೇನು ಮಾಡ್ತಾ ಇದ್ದೀವಿ, ಈಗ ಒಳ್ಳೆಯ ಪುಸ್ತಕಗಳನ್ನು ಓದಲಿಕ್ಕೆ ಹಂಬಲಿಸ್ತಾ ಇದ್ದೀವಿ, ಒಳ್ಳೆಯದನ್ನು ನೋಡಲಿಕ್ಕೆ ಬಯಸ್ತಾ ಇದ್ದೀವಿ. ಹಾಗೆ ಸಮಯ ಸಿಕ್ಕಾಗಲೆಲ್ಲ ಬಾಬಾರವರ ನಾಮ ಲೇಖನವನ್ನು ಬರೀತಾ ಇದ್ದೀವಿ, ಸಾಯಿ ಸಚ್ಚರಿತ್ರೆಯನ್ನು ಪಾರಾಯಣವನ್ನು ಮಾಡ್ತಾ ಇದ್ದೀವಿ. ಹೀಗೆ ಒಂದಲ್ಲ ಒಂದು ರೀತಿಲಿ ಸಾಯಿಯ ನಾಮ ಜಪದಲ್ಲಿ ನಮ್ಮ ದಿನವನ್ನು ಕಳೀತಾ ಇದ್ದೀವಿ ಅಂದರೆ ಇದಕ್ಕಿಂತ ನಮ್ಮ ಜೀವನದಲ್ಲಿ ಬಂದಲ್ಲಿ ಒಂದು ಮಹತ್ತರವಾದ ಒಳ್ಳೆಯ ಬದಲಾವಣೆ ಆಗತ್ತೆ ಅನ್ನೋದಕ್ಕೆ ಸಂದೇಹ ಪಡಬೇಕಾಗಿಲ್ಲ ಸ್ನೇಹಿತರೆ. ಖಂಡಿತ ಒಳ್ಳೇದಾಗೇ ಆಗತ್ತೆ. ದೊಡ್ಡ ಬದಲಾವಣೆ ನಮ್ಮ ಜೀವನದಲ್ಲಿ, ಇಷ್ಟು ದೊಡ್ಡ ಬದಲಾವಣೆ ನಮ್ಮ ಜೀವನದಲ್ಲಿ ಆಗಿದೆ ಅಂದರೆ ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಸುವರ್ಣ ಅವಕಾಶ ನಮ್ಮನ್ನು ಹುಡುಕಿ ಬಂದೇ ಬರುತ್ತೆ ಸ್ನೇಹಿತರೆ. ಉದ್ದೇಶ ಒಳ್ಳೆಯದಿದ್ರೆ ತನ್ನಿಂದ ತಾನೇ ಎಲ್ಲ ಇಚ್ಛೆಗಳು ಸಂಪನ್ನಗೊಳ್ಳಿಕ್ಕೆ ಶುರುವಾಗ್ತವೆ. ಅಂದರೆ ಈ ಪ್ರಕೃತಿ ಆಗಿರ್ಬೋದು, ಈ ಸೃಷ್ಟಿ ಆಗಿರ್ಬೋದು, ಈ ಬ್ರಹ್ಮಾಂಡ ಆಗಿರ್ಬೋದು, ಎಲ್ಲವೂ ನಮಗೆ ಸ್ಪಂದಿಸ್ತವೆ. ಹೂಗಳನ್ನು ನೋಡಿದರೆ ಈಗ ನಮ್ಮ ಮನಸ್ಸು ಪ್ರಫುಲ್ಲವಾಗ್ತಾ ಇದೆ. ಹಣ್ಣುಗಳನ್ನು ನೋಡಿದರೆ ನಮ್ಮ ಮನಸ್ಸಿಗೆ ಪ್ರಫುಲ್ಲವಾಗ್ತಾ ಇದೆ. ಒಳ್ಳೆಯ ಪ್ರಕೃತಿಯ ವಾತಾವರಣ ನೋಡಿದರೆ ನಮ್ಮ ಮನಸ್ಸಿಗೆ ಸಂತೋಷ ಆಗ್ತಾ ಇದೆ. ಮರ ಗಿಡಗಳನ್ನು ಕಂಡಾಗ ನಮ್ಮ ಮನಸ್ಸಿಗೆ ಶಾಂತಿ ಸಿಗ್ತಾ ಇದೆ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಈ ಪ್ರಕೃತಿಯನ್ನು ನೋಡಿದಾಗೆಲ್ಲ ನಮ್ಮ ಮನಸ್ಸಿಗೆ ಖುಷಿ ಆಗ್ತಾ ಇದೆ. ಅಂದರೆ ಖಂಡಿತವಾಗಿ ನಮ್ಮ ಜೀವನ ಒಂದು ಅದ್ಭುತವಾದ ಬದಲಾವಣೆಯನ್ನು ಹೊಂದಿದೆ. ಇದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳನ್ನು ಕೂಡ ಪಡೆದುಕೊಳ್ಳುತ್ತೆ ಅನ್ನುವ ಸೂಚನೆಗಳಾಗಿದ್ದಾವೆ, ಸಂಕೇತಗಳಾಗಿದ್ದಾವೆ ಸ್ನೇಹಿತರೆ. ಹಾಗಾಗಿ ನಾವು ಒಂದು ಒಳ್ಳೆಯ ಬದಲಾವಣೆಯನ್ನು ಹೊಂದುವ ಪ್ರಯತ್ನವನ್ನೇ ಮಾಡಿದ್ದೀವಿ ಅಂದಮೇಲೆ ಖಂಡಿತ ಫಲದ ನಿರೀಕ್ಷೆ ನಾವು ಮಾಡೋದು ಬೇಡ. ಇದೇ ಕರ್ಮವನ್ನು ನಾವು ಮುಂದುವರ್ಸ್ಕೊಂಡು ಹೋಗೋಣ, ಇದೇ ಉದ್ದೇಶವನ್ನು ಹೊಂದಿ ನಾವು ಕರ್ಮಗಳನ್ನು ಮಾಡ್ತಾ ಹೋಗೋಣ. ಖಂಡಿತ ಒಂದಲ್ಲ ಒಂದು ರೀತಿಯಲ್ಲಿ ಆ ಗುರುವು ನಾವು ಇಚ್ಛಿಸುವ ದಡವನ್ನು ಸೇರಿಸೇ ಸೇರಿಸ್ತಾರೆ, ನಮ್ಮ ಇಚ್ಛೆಗಳು ಪೂರ್ಣಗೊಳ್ತವೆ, ನಾವು ಗೆಲ್ಲೋದಂತೂ ಖಂಡಿತ ಸ್ನೇಹಿತರೆ. ಜೀವನದಲ್ಲಿ ಹಣವೇ ಎಲ್ಲ ಮುಖ್ಯ ಅಲ್ಲ, ಹಣ ಇಲ್ಲದೇನೂ ಬದುಕಕ್ಕಾಗೋದಿಲ್ಲ ನಿಜ. ಆದರೆ ಹಣನೇ ಎಲ್ಲದಕ್ಕೂ ಪರಿಹಾರ ಅಲ್ಲ ಅಲ್ವಾ? ಸುಖ, ಶಾಂತಿ, ನೆಮ್ಮದಿಯಿಂದ ಇದ್ವಿ ಅಂದರೆ ಖಂಡಿತ ಆ ಮಹಾಲಕ್ಷ್ಮಿ ಹಣದ ರೂಪದಲ್ಲಿ ನಮ್ಮ ನರಸಿ ಬಂದೇ ಬರ್ತಾಳೆ ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ಇರೋಣ, ತಾಳ್ಮೆಯಿಂದ ಯೋಚಿಸೋಣ, ಸಂಯಮದಿಂದ ವರ್ತನೆ ಮಾಡೋಣ. ಖಂಡಿತ ಒಂದಲ್ಲ ಒಂದು ರೀತಿಯಲ್ಲಿ ಇದು ನಮ್ಮ ಜೀವನದಲ್ಲಿ ಒಂದು ಒಳ್ಳೆಯದೇ ಅಂತ ಹೇಳಿ ಅಂದ್ಕೊಳ್ಳೋಣ. ಅದೆಲ್ಲ ಒಳ್ಳೆಯದೇ. ನಮ್ಮಲ್ಲಿ ಈ ರೀತಿ ಬದಲಾವಣೆ ಆಗ್ತಾ ಇದೆ ಅಂದರೆ ಖಂಡಿತ ಅದು ಒಂದು ಒಳ್ಳೆಯ ಕಾರಣದಿಂದಲೇ ಆಗಿದೆ ಅಂತೇಳಿ ಅದನ್ನು ಒಪ್ಕೊಂಡು ಅದೇ ದಾರಿಯಲ್ಲಿ ಒಳ್ಳೆಯ ಉದ್ದೇಶವನ್ನು ಹೊಂದಿ ನಡೆಯೋಣ. ಖಂಡಿತ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಬಾಬಾ ಎಂದಿಗೂ ಕೈ ಬಿಡೋದಿಲ್ಲ. ಬಾಬಾ ಯಾರೆಲ್ಲ ಜೀವನದಲ್ಲಿ ಬಂದಿದ್ದಾರೋ ಅವರ ಜೀವನ ಒಂದು ರೀತಿಯಲ್ಲಿ ಬದಲಾವಣೆ ಅಂತೂ ಹೊಂದೋದು ಸಹಜ ಸ್ನೇಹಿತರೆ. ಆ ಪ್ರಕ್ರಿಯೆ ನಮ್ಮ ಜೀವನದಲ್ಲಿ ನಡೆದಿದೆ. ಖಂಡಿತ ಮುಂದೆ ಕೂಡ ನಾವು ಯಾವುದೇ ರೀತಿ ಫಲವನ್ನು ಅಪೇಕ್ಷೆ ಮಾಡದೇ ಇದ್ದರೂ ಕೂಡ ಈಗ ಫಲದ ನಿರೀಕ್ಷೆ ನಮಗೆ ಜಾಸ್ತಿ ಇಲ್ಲ, ಬೇಗನೆ ಬೇಕು ಅಂತ ಏನಿಲ್ಲ. ಬಾಬಾ ಏನು ಕೊಡ್ತಾರೋ ಅದು ನನ್ನ ಒಳ್ಳೇದಕ್ಕೆ ಕೊಡ್ತಾರೆ ಅನ್ನುವ ಮನೋಭಾವ ಹೊಂದಿದ್ದೀವಿ ಅಲ್ವಾ? ಒಳ್ಳೇದೇ ಮಾಡೇ ಮಾಡ್ತಾರೆ, ನನಗೇನು ಬೇಕು ಏನು ಬೇಡ ಅಂತೇಳಿ ಬಾಬಾನಿಗೆ ಗೊತ್ತಿದೆ, ಆ ಗುರುವಿಗೆ ಗೊತ್ತಿದೆ, ಅದನ್ನು ಕೊಟ್ಟೇ ಕೊಡ್ತಾರೆ, ಸಮಯಕ್ಕೆ ಸರಿಯಾಗಿ ಕೊಟ್ಟೇ ಕೊಡ್ತಾರೆ, ನನ್ನ ಕೈ ಬಿಡೋದಿಲ್ಲ. ನಾನು ಪ್ರಾರ್ಥನೆ ಅಂತೂ ದಿನನಿತ್ಯ ಸಲ್ಲಿಸ್ತೀನಿ, ಹಾಗೆ ಪ್ರಾಮಾಣಿಕವಾಗಿ ನನ್ನ ಕೆಲಸವನ್ನು ನಾನು ಮಾಡ್ತೀನಿ, ಖಂಡಿತ ಬಾಬಾ ಒಳ್ಳೇದು ಮಾಡ್ತಾರೆ. ಈ ನಮ್ಮ ದೃಢ ಸಂಕಲ್ಪವೇ ನಿರ್ಧಾರ ಖಂಡಿತ ನಮ್ಮನ್ನು ಕೈ ಬಿಡೋದಿಲ್ಲ ಸ್ನೇಹಿತರೆ. ಆ ದೃಢವಾದ ಸಂಕಲ್ಪದ ನಿರ್ಧಾರದಲ್ಲೇ ಬಾಬಾ ಇದ್ದಾರೆ. ಹಾಗಾಗಿ ನಮ್ಮ ಸಂಕಲ್ಪ ಶಕ್ತಿ ದೊಡ್ಡದಾಗಿದೆ. ನಮ್ಮ ಸಂಕಲ್ಪದ ಶಕ್ತಿ ಎಷ್ಟು ಗಟ್ಟಿಮುಟ್ಟಾಗಿರುತ್ತೋ, ದೃಢವಾಗಿರುತ್ತೋ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳು ನಮ್ಮ ಜೀವನದಲ್ಲಿ ನಮಗೆ ಸಿಗ್ತಾ ಹೋಗುತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಈ ರೀತಿ ಸೂಚನೆಗಳು ನಿಮ್ಮ ಜೀವನದಲ್ಲಿ ಈಗ ಬಹಳಷ್ಟು ಮಟ್ಟಿಗೆ ಬಂದಿದ್ದಾವೆ. ಹಾಗಾಗಿ ಭರವಸೆಯಿಂದ ಇರ್ರಿ, ಖಂಡಿತ ಒಳ್ಳೆಯದಾಗೇ ಆಗತ್ತೆ. ಯಾರಿಗೂ ಬರದೇ ಇರೋ ಕಷ್ಟ, ದುಃಖ, ಸಮಸ್ಯೆಗಳೇ ನಮಗೆ ಬಂದಿಲ್ಲ ಅಲ್ವಾ? ಪ್ರಕೃತಿಯು ಕೂಡ ನಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಸಹಾಯ ಮಾಡುತ್ತೆ, ಅದು ಕೂಡ ಕಷ್ಟಗಳನ್ನು ಎದುರಿಸ್ತಾ ಇದೆ. ನಮಗೆ ಇಲ್ಲಿ ಏನೆಲ್ಲ ಸಿಗ್ತಾ ಇದೆಯೋ, ಏನೆಲ್ಲ ಕಾಣ್ತಾ ಇದೆಯೋ ಅದೆಲ್ಲ ನಮಗೆ ಒಂದು ಪಾಠ, ಕಲಿಕೆ ಆಗಿದೆ. ಹಾಗಾಗಿ ದೃಢವಾದ ವಿಶ್ವಾಸದೊಂದಿಗೆ ನಮಗೆ ಬಂದಿರುವ ಎಲ್ಲ ಸಮಸ್ಯೆಗಳನ್ನು ದೃಢವಾದ ನಿಲುವಿನೊಂದಿಗೆ ಎದುರಿಸೋಣ. ಆ ಗುರು ಖಂಡಿತ ನಮ್ಮ ಕೈಯನ್ನು ಬಿಡೋದಿಲ್ಲ. ಇಷ್ಟೆಲ್ಲ ಬದಲಾವಣೆಯನ್ನು ನಮ್ಮ ಜೀವನದಲ್ಲಿ ತಂದಿದ್ದಾರೆ ಅಂದರೆ ಖಂಡಿತ ಆ ಸಮಸ್ಯೆಗಳಿಗೆ, ಆ ಪಾಪಗಳಿಗೆ, ನಾವು ಮಾಡಿರುವ ಕೆಟ್ಟ ಕರ್ಮಗಳಿಗೆ ಪರಿಹಾರದ ರೂಪದಲ್ಲಿ ಅವರು ನಮ್ಮ ಜೀವನದಲ್ಲಿ ಬಂದಿದ್ದಾರೆ. ಖಂಡಿತ ಎಲ್ಲ ಒಳ್ಳೆಯದಾಗತ್ತೆ. ಜೀವನದಲ್ಲಿ ನಾವು ಕೂಡ ಸುಖಮಯವಾದ, ಆನಂದವಾದ, ಶಾಂತಿ ನೆಮ್ಮದಿಯಾದ ಜೀವನವನ್ನು ಅನುಭವಿಸಿ ಅನುಭವಿಸ್ತೀವಿ ಸ್ನೇಹಿತರೆ. ಆ ರೀತಿಯ ದಡವನ್ನು ಆ ಗುರು ಕೈ ಹಿಡಿದು ಆ ಸಾಯಿ ನಮಗೆ ಸೇರಿಸ್ತಾರೆ ಸ್ನೇಹಿತರೆ. ಖಂಡಿತ ಒಳ್ಳೆಯದಾಗತ್ತೆ, ಯಾವುದೇ ಕಾರಣಕ್ಕೂ ಚಿಂತೆ ಮಾಡಬೇಡ್ರಿ. ವಿಶ್ವಾಸದೊಂದಿಗೆ ಬದುಕಿನಲ್ಲಿರುವ ಎಲ್ಲ ಹೋರಾಟವನ್ನು ಸ್ವೀಕರಿಸೋಣ. ಖಂಡಿತ ಒಳ್ಳೆಯ ಭರವಸೆಯೊಂದಿಗೆ ನಾವು ದೃಢವಾದ ಹೆಜ್ಜೆಯನ್ನು ಇಟ್ಟಿದ್ದೇ ಆದರೆ ಖಂಡಿತ ಎಲ್ಲ ಸಮಸ್ಯೆಗಳೇ ಹೆದರೋಗ್ತವೆ. ಆ ಭಗವಂತ ನಮ್ಮ ಕೈ ಹಿಡಿದು ನಡೆಸ್ತಾರೆ. ಅದೇ ಧೈರ್ಯ, ವಿಶ್ವಾಸ, ಭರವಸೆಯೊಂದಿಗೆ ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.